ಅಣ್ಣ, ನಮ್ಮ ದಾವಡಿಲಿ ಹಕ್ಕಿಗಳೇ ಆಡ್ತಲ್ಲ, ಬಿಟ್ಟರೆ ಓಡ್ಬಂದು ಓಡ್ಬಂದು ಕುತ್ಕೋತವೆ, ಆಡೋಕ್ಕೆ ಹೋಗ್ತಲ್ಲ, ಏನಣ್ಣ ಏನಾರು ಹೇಳ್ರಣ್ಣ ಅಂತ ಕೇಳ್ತಾಯಿದ್ರು ಎಸ್ ಎ ದವಡಿಯಿಂದ. ನೋಡಿ, ಎಸ್ ಎ ದವಡಿಲಿ ಏನು ಅಕ್ಕಿ ಬಿಟ್ಟಿದ್ದೀವಿ, ಎಲ್ಲ ಪಟಗಳು ಆಡ್ತವೆ ನೋಡಿ. ಎಲ್ಲ ಅಕ್ಕಿ ಆಡಿ ನೀಟಾಗಿ ಛತ್ರಿ ಫಿನಿಶಿಂಗೇ ಮಾಡ್ತವೆ. ರಿಯಾಲಿಟಿ ತೋರಿಸ್ತಾಯಿದ್ದೀನಿ. ನೀವು ಫಸ್ಟು ಹೊಸ ಶೋಕ್ದವ್ರು, ನನ್ನ ಪ್ರೀತಿಯ ಕುಚುಕುಗಳು, ನೀವು ಮಾಡಬೇಕಾಗಿರೋದಿಷ್ಟೇ. ನಾವು ಅಕ್ಕಿ ಒಳ್ಳೆ ಲೈನ್ ಅಕ್ಕಿ ಇಕ್ಕಿದೀವಾ, ಆಡೋ ಅಂಥ ಅಕ್ಕಿ ಇಕ್ಕಿದೀವ, ನೀಟಾಗಿ ಬ್ರೆಡ್ ಲೈನ್ ಚೆನ್ನಾಗೈತಾ ಅದನ್ನು ನೋಡಬೇಕು. ಅಕ್ಕಿ ನೀವು ಯಾವ್ದು ಮರಿ ಮಾಡಿಸಿದ್ರ ಆ ಅಪ್ಪ ಅಮ್ಮ ಮೇಲೆ ನೀಟಾಗಿ ಆಡುತ್ತಾ, ಏಟ್ ಬಾಜಿ ಮಾಡುತ್ತಾ, ಆ ಥರ ನೋಡಿ ತಂದು ನೀವು ಜೊತೆ ಮಾಡಿದ್ರೆ ಅದ್ರ ಪಟ್ಟಗಳು ಆಡೇ ಆಡ್ತವೆ. ಏನು ಮೋಸ ಮಾಡೋಲ್ಲ ನಿಮ್ಮ ದವಡಿಲಿ. ಅಂಥದ್ದು ಅಕ್ಕಿಗಳನ್ನ ನಿಮ್ಮ ಹಳೆ ಶೋಕ್ದವ್ರು ಯಾರು ಇರ್ತಾರೆ ಅಕ್ಕಪಕ್ಕ, ಅವ್ರ ಹತ್ರ ಹೋಗಿ ಸಾವಿರ ಆಗಲಿ ಒಂದೂವರೆ ಸಾವಿರ ಆಗಲಿ ಕೊಟ್ಟು ಒಂದು ನಾಲ್ಕು ಅಕ್ಕಿ ತಾಳಿ, ಎರಡು ಹೆಣ್ಣು ಎರಡು ಗಂಡು. ಅದರಲ್ಲಿ ನೀವು ದೊಡ್ಡ ಜೊತೆ ಮಾಡ್ಕೊಂಡು ಮರಿ ಮಾಡಿಸಿ ಮರಿ ಮಾಡಿಸಿ ಒಂದು ನಾಲ್ಕು ಕಳ್ಳಿಗೆ ಅಕ್ಕಿನ ನೀಟಾಗಿ ಒಂದು ಹದಿನೈದು ದಿವಸ ಛತ್ರಿ ಮೇಲೆ ಮನೆ ಗೂಡು ಹದಿನೈದು ದಿವಸ ಕಳ್ಳ ಮಾಡಿ, ಆಮೇಲೆ ಮನೆ ಮೇಲಿಂದ ಎಸೀರಿ. ಒಂದೊಂದು ರೌಂಡು ಹೊಡ್ಕೊಂಡು ಛತ್ರಿ ಮೇಲೆ ಕುತ್ಕೊತದೆ. ಒಂದು ಮೂರ್ನಾಲ್ಕು ದಿನ ಅದೇ ಥರ ಓಡಿಸಿ, ಆಮೇಲೆ ಏನು ಮಾಡಿ ಎಲ್ಲ ಅಕ್ಕಿನೂ ತಗೊಂಡೋಗಿ ಒಂದು ನಿಮ್ಮ ಮನೆಯಿಂದ ಒಂದು ಐವತ್ತು ಹೆಜ್ಜೆ ತಗೊಂಡೋಗಿ ಬಿಡಿ, ಹಾರ್ಕೊಂಡು ಛತ್ರಿ ಮೇಲೆ ಬಂದು ಕುತ್ಕೋಬೇಕವು. ಅದೇ ಥರ ಒಂದು ಮೂರು ದಿವಸ ಮಾಡಿ, ಆಮೇಲೆ ಒಂದು ನೂರು ನೂರು ಹೆಜ್ಜೆ, ಆಮೇಲೆ ಹಂಗೆ ಅರ್ಧ ಕಿಲೋಮೀಟ್ರು ಆ ಥರ ಹೊಡ್ಕೊಳ್ಳಿ. ಫಸ್ಟು ಏನಕ್ಕೆ ಆ ಥರ ಹೊಡ್ಕೊಳ್ಳಿ ಅಂತಂದರೆ ರೆಕ್ಕೆ ಫ್ರೀ ಆಗುತ್ತೆ ಮತ್ತು ದಮ್ ಕೂತ್ಕೊತದೆ ಅಕ್ಕಿಲಿ. ಅದನ್ನು ಫಸ್ಟು ನೀಟಾಗಿ ನೀವು ಛತ್ರಿ ಫಿನಿಶಿಂಗ್ ನೀಟಾಗಿ ಜಾಸ್ತಿ ಗಾಬರಿ ಮಾಡಿ ಓಡಿಸ್ಬೇಡಿ. ಆವಾಗ ಒಂದು ಹದಿನೈದು ದಿವಸ ನೀವು ಈ ಥರ ಮಾಡ್ಕೊಂಬಂದು ನೀಟಾಗಿ ಏನಿಲ್ಲ ಒಂದು ವಾರ ದೂರ ಬಿಟ್ಬಿಟ್ಟು ದಮ್ ಕುತ್ಕೊತದೆ, ಅಕ್ಕಿ ರೆಕ್ಕೆ ಫ್ರೀ ಆಗುತ್ತೆ. ಆಮೇಲೆ ಮನೆ ಮೇಲೆ ಎಲ್ಲ ಅಕ್ಕಿನೂ ಓಡಿಸಿ ಆರಾಮಾಗಿ ಹೋಗುತ್ತೆ ಆಡೋಕ್ಕೆ. ಅದರಲ್ಲಿ ಯಾವ್ಯಾವ ಅಕ್ಕಿ ಚೆನ್ನಾಗಿ ಆಡ್ತವೆ, ಮ್ಯಾಲೆ ಕಚ್ಕೊಂಡು ಆಡ್ತವೆ, ಪಲ್ಲ ಯಾವುದು ಹೋಗುತ್ತೆ, ಅದು ಆಡುವಾಗ ನಿಮ್ಗೆ ಗೊತ್ತಾಗುತ್ತೆ. ಆ ಅಕ್ಕಿನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದರಲ್ಲಿ ಓ ಇದು ಚೆನ್ನಾಗೆ ಬರುತ್ತೆ, ಇದು ಆಡುತ್ತೆ, ಆ ಥರ ಸೆಲೆಕ್ಷನ್ ಮಾಡ್ಕೊಂಡು ಅಕ್ಕಿನ ನೀವು ನೀಟಾಗಿ ಬಿಡ್ಕೊಂಬಂದರೆ ಅಕ್ಕಿ ಆಡೇ ಆಡುತ್ತೆ, ಆಡೋಕ್ಕೆ ಹೋಗಲ್ಲ. ಅಂದರೆ ಜಾಸ್ತಿ ಗಾಬರಿ ಮಾಡಿ ಅಕ್ಕಪಕ್ಕ ಬಿಲ್ಡಿಂಗ್ ಬೀಳ್ಸೋದು, ಅಕ್ಕಿ ಆಡಲಿಲ್ಲ ಅಂತ ಅದು ಆಡೋಕ್ಕಾಗಲ್ಲ ಅಂದ್ರೂ ಓಡಿಸೋದು, ಆ ಥರ ಮಾಡೋಕೆ ಆಡೋಕ್ಕಾಗಿಲ್ವ ಬಂದು ಛತ್ರಿ ಮೇಲೆ ಕುತ್ಕೊಳ್ಳಿ, ಬಿಟ್ಬಿಟ್ರಿ. ಫಸ್ಟು ಛತ್ರಿ ಮೇಲೆ ಫಿನಿಶಿಂಗ್ ಮಾಡೋ ಅಂಥದ್ದನ್ನೇ ರೂಢಿ ಮಾಡಬೇಕು. ಆಡೋದು ಇದ್ದೇ ಇರುತ್ತೆ, ಹೋಗುತ್ತೆ ಅಕ್ಕಿ. ಆಮೇಲೆ ನೀಟಾಗಿ ಬಾಜಿ ಯಾವ ಥರ ಹೊಡಿತದೆ, ಬಾಜಿ ಹೊಡೆದು ಅಕ್ಕಿ ಮನೆ ಬಿಟ್ಟು ಹೋಗುತ್ತಾ ಇಲ್ಲ ಮನೆ ಸುತ್ಕೊಂಡು ಕೆಳಗೆ ಬಿದ್ದೋಗುತ್ತಾ, ಆ ಥರ ನೋಡ್ಕೊಂಡು ಅಕ್ಕಿ ನೀಟಾಗಿ ಗಟ್ಟಿ ಬಂದು ಬಾಜಿ ಮಾಡೋ ತನಕ ಅಕ್ಕಿ ನೀವು ನೋಡಬೇಕು.
ಸುಮ್ಮನೆ ಏಟು ಗುಳ್ಳಾಗ್ತದೆ ಆಡಲಿಲ್ಲ ಅಂತ ಫೇಲ್ ಮಾಡಿ ಇಕ್ಬಿಡೋದಲ್ಲ. ಗಟ್ಟಿ ಏಟು ಬಾಜಿ ಮಾಡಿ ಅಕ್ಕಿ ಗಟ್ಟಿ ಏಟು ಬರಬೇಕು, ಆವಾಗ ಆಡೋಕೆ ಹೋಗುತ್ತಾ ನೋಡಬೇಕು. ಆಡೋಕ್ಕಾಗಿಲ್ವಾ ದಸ್ತ ಆದಮೇಲೆ ಅಕ್ಕಿ ಆಡ್ತವೆ ಕೆಲವೊಂದು ಅಕ್ಕಿ. ಅದನ್ನು ಇಕ್ಕೊಂಡು ನೋಡಿ ಆಮೇಲೆ ಎಲ್ಲ ಮಾಡಿ ಟ್ರೈನಿಂಗ್ಗೆ ಈ ಅಕ್ಕಿ ಸರಿಗಿಲ್ಲ ಅಂದರೆ ಅದು ಬಿಟ್ಬಿಟ್ಟು ಬೇರೆ ಅಕ್ಕಿ ತರಬೇಕು. ಅದಕ್ಕೆ ಮೇವು ಹಾಕೊಂಡು ಏಲ್ ಕರ್ಕೊಂಡು ಇರಬಾರ್ದು. ಆಮೇಲೆ ಯಾರು ಗೊತ್ತಿರೋರ ಹತ್ರ ಆಡೋ ಅಂಥ ಅಕ್ಕಿ ಒಳ್ಳೆ ಲೈನು ಬ್ರೆಡ್ ಲೈನು ಸೆಲೆಕ್ಷನ್ ಮಾಡ್ಕೊಂಡು ಇಕ್ಕಳಿ ನಿಮ್ಮ ದವಡಿಲಿ ಆಡೇ ಆಡುತ್ತೆ. ಇದೇನು ಬಿಟ್ಟಿದ್ದೀನಿ ನಾನು ರಿಯಾಲಿಟಿ ನೋಡಿ, ಎಲ್ಲ ಆಡ್ತವೆ ಪಟಗಳನ್ನೇ. ಇದರಲ್ಲಿ ನಾವು ಸೆಲೆಕ್ಷನ್ ಯಾವ್ದು ಚೆನ್ನಾಗಿ ಮಾಡ್ತವೆ, ಯಾವ್ದು ಗಟ್ಟಿ ಏಟು ಬರುತ್ತೆ ಅದನ್ನ ನೋಡಿ ಎಸೆ ದವಡಿ ಸೆಲೆಕ್ಷನ್ ಮಾಡಿ ಇಕ್ಕೊಳ್ಳೋದು. ನಿಮ್ಗೆ ಹೇಳೋದಷ್ಟೇ ಹೊಸ ಶೋಕ್ದಾರ್ಗೆ, ಒಳ್ಳೆ ಲೈನು ಕಾಸು ಕೊಡೋಕ್ಕೆ ಅಲ್ಲೋಗಿ ಇನ್ನೂರು ಮುನ್ನೂರು ರೂಪಾಯಿದು ತರಕ್ಕೆ ಹೋಗ್ಬೇಡ್ರಿ. ಒಂದು ಸಾವಿರ ರೂಪಾಯಿ ಆಗಲಿ ಒಂದೂವರೆ ಸಾವಿರ ಆಗಲಿ ಚೆನ್ನಾಗಿ ಆಡೋ ಅಂಥ ಅಕ್ಕಿನ ನೋಡಿ ಅಕ್ಕಪಕ್ಕ ಶೋಕ್ದಾರ್ ಇರ್ತಾರೆ, ಹಳೆ ಶೋಕ್ದಾರ್, ಅವ್ರ ಹತ್ರ ಹೋಗಿ ತಗೊಂಬಂದು ಇಕ್ಕಳಿ, ಪಟ್ಟಗಳೇ ಆಗಲಿ. ಇಲ್ಲ ದೊಡ್ಡ ಅಕ್ಕಿ ಕೊಟ್ಟರೆ ದೊಡ್ಡ ಅಕ್ಕಿನೇ ತಗೊಳ್ಳಿ, ಅದ್ರಲ್ಲಿ ಮಾಡಿಸಿ.